ಮಂಜುನಾಥ್ ಸ್ವಾಮೀಜಿಯವ್ರದ್ದು ದರ್ಶನ ಸಿಗ್ತಾರೆ, ಒಳಗ್ ದರ್ಶನ ತಗೋ. ಈಗ ಎಲ್ಲಾ ಸೆಟಪ್ ಅದು ಹಾಕೊಂಡ್ ರೆಡಿ ಆಗ್ಬಿಟ್ಟಿವ್, ಎಲ್ಲಾ ಪ್ಯಾಕ್ ಆಗ್ಬಿಟ್ಟು. ಮಳಿ ಬೆಕ್ಕದಂಗ್ ಜಟ್ಟ ಜಡಿದೆ. ಅದ್ರಾಗ ನಾವು ಹೊರಗ್ ಕಾಲಿಡನ ಮಳಿನೂ ಶುರು ಆತ್. ಮತ್ತ ವಿನಾಯಕರ್ ನಿಂತಿತ್ತ, ಮಸ್ತ್ ಶುರು ಆಗ್ಬಿಟ್ಟೈತಿ. ಅನಾವತಪ್ಪ ಇದು ಫಾಗ್. ಓಹೋ, ಲಾ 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 ಲಾ. ಕೆಳಗ್ ಹೋಗ್ಬರ್ರಿ, ಆ ರೀತಿ ಆಗೈತಿ ಇಲ್ಲಿ. ಅಬ್ಬಾ. ನೋಡ್ರಿ, ಮಂಗ್ಯಾಗಳು ಬಾಳ ಕೈಯಾಗ ಕಸ್ಕೊಂತಿರ್ತಾವ. ಮತ್ತೆ ಪಾಯಿಂಟ್ ಕಾಂತಾವ ಅಲ್ಲಿ ಬರೀ ನಿಂದ್ರಕೋತನ ಹೊಂಟಿವ್ರಿ. ಆಹಾ, ಏನ್ ನಿಸರ್ಗ ರಮ್ಯ ದೃಶ್ಯ ಐತಿ ಗೊತ್ತೈತೇನ್ರಿ? ಸ್ವರ್ಗೊಳಗಿಂತ ಡೈರೆಕ್ಟ್ ಪದಾರ್ಪಣೆ ಆಗಾಕತ್ತೈತಿ ಇಲ್ಲಿ. ನಮಸ್ಕಾರ ರೀ, ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೆ ಸುಸ್ವಾಗತ. ಎಲ್ಲ ತೋರ್ಸ್ಕೊಂಡ್ಬಿಟ್ಟಿರಿ ಮುಂಜಾನೆ ಮುಂಜಾನೆ. ಈಗ 8 ಆಗ್ಬಿಟ್ಟೆ ಟೈಮಿಂಗ. ಈಗ ನಾವು ಅದೇ ಧರ್ಮಸ್ಥಳ ಒಳಗ ಇದು ನೋಡ್ತಿಲ್ಲ, ಹಿಂದ್ ಕಾಣ್ತದ ಗೇಟ್ ಐತಿ. ಇಲ್ಲಿಂದ ನಾವ್ ಎಂಟ್ರಿ ತಗೊಂಡ್ ಒಳಗ್ ಹೊಂಟಿವ್. ಗುಡಿ ಇನ್ನ ಸ್ವಲ್ಪ ದೂರ ಐತಿ ಅಂದಾರ್ರಿ. ಈಗ ನಡ್ಕೋತ ಹೊಂಟಿವ್ ಅಲ್ಲಿ ಮಠ. ಎಲ್ಲಾ ಪೂರಾ ತೋರ್ಸ್ಕೊಂಡ್ಬಿಟ್ಟಿರಿ. ರೂಮ್ ಒಳಗಿಂತ ಹೊರಗ್ ಬಂದ್ಗಣ ಮಳಿ ಶುರುನ ಆಗ್ಬಿಡ್ತು. ಮಳಿ ಶುರು ಆಗಿದ್ದ ಈಗ ಅಲ್ಲಿ ಮಠ ಗುಡಿ ತನಕ ನಡ್ಕೋತ ಹೊಂಟಿವ್ರಿ. ಮಳಿ ಶುರು ಆಗಿದ್ ನಿಂದ್ರಲಾಗೈತಿ. ಈಗಾದ್ರೂ ಜಿಟಿ ಜಿಟಿ ಮಳಿ ಬರತೈತಿ. ಪೂರಾ ಎಲ್ಲಾ ಬಟ್ಟೆಗಳು ಎಲ್ಲ ತೊಯ್ದ್ ಬಿಟ್ಟಾವು. ಹಂಗೆ ನಡ್ಕೋತ ಹೊಂಟಿವಿ ನಾವು. ಇಲ್ಲಿ ಮುಂದ್ ಕಾಣ್ತೈತ್ಲ, ಇಲ್ಲಿ ಗುಡಿ ಐತ್ರಿ. ಇಲ್ಲಿ ಗುಡಿ ತನಕ ಹಂಗ ಹೋಗ್ಬೇಕೈತಿನ, ಇನ್ನ ದೂರ ಐತಿ ಅನ್ನತ್ತಾರ. ಈಗ ನಾವ್ ಅದೀವ್ರಿ ಇಲ್ಲಿ ಶ್ರೀ ಮಂಜುನಾಥ್ ದೇವಸ್ಥಾನ ಧರ್ಮಸ್ಥಳ ಒಳಗ. ನೀವು ಎಲ್ಲಾರ್ಗಿ ನಾ ತೋರಿಸ್ತೀನಿ, ಕಡಿ ತನಕ ಇರ್ರಿ. ನೋಡ್ರಿ, ಫುಲ್ ರಶ್ ಐತಿ ಮತ್ ಮಳಿ ಹತ್ರ ಕಂಟಿನ್ಯೂ ಶುರು ಐತ್ರಿ ಇಲ್ಲಿ. ಒಂದ್ 10-10 ಮಿನಿಟ್ಸ್ ಬಿಟ್ಟು ಬಿಟ್ಟು ಮಳಿ ಬರಾಕತೈತಿ. ಯಾವ ರೀತಿ ಮಳಿ ಐತಿ ನೋಡ್ರಿ ಇಲ್ಲಿ. ಹಂಗೆ ಹೊಂಟಿವ್. ಅದ್ರಾಗ ಒಂದ್ ನಮ್ ಎಲ್ಲಾ ಅರಿ ಬಟ್ಟೆಗಳು ಸ್ವಲ್ಪ ದಿಪ್ಪ ಅದಾವು. ಅದ್ರ ಕಾರಣ ಎಲ್ಲಾ ತೋರ್ಸಂಬಿಟ್ಟು ಮನ್ಗಂಡ್ ಗಿಚ್ಚ ನಂಗ. ರಾತ್ರಿ ಇಲ್ಲಿ ರೂಮ್ ಕೇಳ್ತೀವಿ, ಎಲ್ಲಾ ಕಾಣ್ತಾವ್ರಿ, ಕ್ವಾರ್ಟರ್ಸ್ಗಳು ಅದಾವ ಇಲ್ಲಿ. ರೂಮ್ ಅದು ಸಿಗ್ತಾವ. ಏನ ಒಂದು 100-150 ರೂಪಾಯಿ ಒಳಗ್ ಸಿಗ್ತಾವ್ರಿ ಅವು. ಗುಡಿಗೆ ಹೋಗಕ್ ತಾನೆ ಎರಡ್ ರೂಟ್ ಅದ, ಆ ಕಡೆ ಒಂದ್ ಐತಿ, ಇಲ್ಲೊಂದ್ ರೂಟ್ ಐತ್ರಿ. ಈ ರೂಟ್ಲೆ ನಾವ್ ಹೊಂಟಿವ್. ಆಹಾ, ಆದ್ರೂ ಇಲ್ಲಿ ಸ್ವಲ್ಪ ಕ್ಲೀನ್ ಐತಿ ಜಾಗ, ಜಾಗ ಕ್ಲೀನ್ ಐತಿ. ಮತ್ತೆ ಅದಕ್ಕಿಂತ ಹೆಚ್ಚು ಇಲ್ಲಿ ಪ್ಲೇಸ್ಗಳು ತುಂಬಾ ಬ್ಯೂಟಿಫುಲ್ ಅದಾರ ಮನ್ಗಂಡ. ಆಹಾ, ಆ ಶಬ್ದಗಳು ನನ್ನ ಬಲ್ಲಿ ಇಲ್ಲ ಹೇಳ್ಬೇಕಂದ್ರು. ನೋಡ್ರಿ ಅಲ್ಲಿ ಶಿವನ್ ಮೂರ್ತಿನೇ ಮೊದಲ್ ದರ್ಶನ ಸಿಕ್ಬಿಟ್ಟೈತಿ. ಇಲ್ಲಿ ನಿನ್ನೆ ರಾತ್ರಿ ಬಂದಿದ್ವಿ, ಇಲ್ಲಿ ಕೇಳಾಕತ್ತ ರೂಮ್ ಕೇಳಾಕತ್ತ ಬಂದಿದ್ವಿ. ಆದ್ರೂ ಇಲ್ಲಿ ರೂಮ್ 100-150 ರೂಪಾಯಿಗೆ ಅನ್ನಕತ್ತೈತಿ. ಆರ್ ಬಟ್ ರೂಮ ಸಿಕ್ಕಿಲ್ರಿ. ಯಾಕಂದ್ರೆ ಇಷ್ಟೊಂದು ಜನ ಏನ್ ಬರಾಕತ್ತಾರ, ಇಷ್ಟ್ ಮಳಿ ಐತಂದ್ರು ಇಲ್ಲಿ ಜನ ಬರಾಕತ್ತಾರ್ರಿ. ಆದ್ರೂ ಫುಲ್ ರಶ್ ಐತ್ರಿ. ಅದ್ರಾಗ ನಾವು ಬಂದಿವಿ, ಮತ್ ಇಲ್ಲಿ ತನಕ ಬಂದಿವಿ. ಇಲ್ಲಿ ದರ್ಶನ ತಗೊಂಡ್ರ ಹೋಗಾಕಬೇಕ, ಹಿಂಗಾರು ಹೋಗಾಕ್ ಬರಂಗಿಲ್ಲ. ಇನ್ ನೋಡೋಣ್ರಿ, ಒಳಗ್ ಪಾಳೆದು ಹಚ್ಚಾಕತೈತಿ. ಆದ್ರೂ ದರ್ಶನ ಕಡಿ ತನಕ ತಗೊಂಡ್ ಹೋಗುನು. ಒಳಗ್ ಮೊಬೈಲ್ ಪರ್ಮಿಷನ್ ಇತ್ತಂದ್ರ, ವಿಡಿಯೋಗ್ರಾಫಿ ಫೋಟೋಗ್ರಫಿ ಪರ್ಮಿಷನ್ ಇತ್ತಂದ್ರ ನಾ ಪರ್ಮಿಷನ್ ತಗೊಂಡತ್ರಿ. ಪರ್ಮಿಷನ್ ಇರ್ಲಿಕ್ಕಂದ್ರ ಏನ್ ಮಾಡಕ್ ಬರಂಗಿಲ್ಲ. ಹೊರಗೆ ನಿಮಗ್ ಬಂದ್ ಎಲ್ಲಾ ತೋರಿಸ್ತೀನಿ ಅಂತ. ಓಕೆ, ಬಟ್ ಈಗ ನಾವ್ ಹೊಂಟಿವ್ರಿ. ತುಂಬಾ ಇಲ್ಲಿ ಜನ ರಶ್ ಐತ್ರಿ, ಪೂರಾ ರಶ್ ಐತಿ ಇಲ್ಲಿ.
ಓಹೋ, ಏನು ಮರ ಎಲ್ಲಿ ಮಟ ಐತಿ ಹಿಂಗ ಪಾಳೆ. ಈಗ ತಾನೇ ಒಳಗ್ ಹೊಂಟಿವ್ರಿ. ಈಗ ಒಳಗ ದರ್ಶನ ತಗೊಳಕ ಪಾಳೆ ಹತ್ತೂರ್ ಸಿಕ್ಕಾಪಟ್ಟೆ. ಈಗ ನೋಡ್ರಿ, ಇಷ್ಟಿಗೆ ಎಲ್ಲಾ ಕಡೆ ಪಾಳೆ ಹಚ್ಚಾರ ಇಲ್ಲಿ. ಆ ಕಡೆ ಮುಂದ್ ಹೋದಂಗ ಹೋದಂಗ ಸ್ಲೋ ಐತಿ, ಇಲ್ಲಿ ಅಂತೂ ಏನೂ ಇಲ್ಲ. ಆದ್ರೂ ಗುರು ಸರ್ಗೊಳಗ್ ಬಂದಾಗತಿ ಆಗೈತಿ. ಈಗ ನಾವು ಒಳಗ್ ದರ್ಶನ ತಗೊಳಕ್ ಹೊಂಟಿವಿ. ಸಿಕ್ಕಾಪಟ್ಟೆ ದೂರ ಐತಿ ತಂದಾರ ಪಾಳೆ. ಆದ್ರೂ ಪಾಳೆದಾಗ ಹಚ್ಚಿ ದರ್ಶನ ತಗೊಂಡ್ರಿ. ಇನ್ ಇಲ್ಲಿ ಮಠ ಬಂದಿವಿ ಮತ್ ನಮ್ಮ ಮಂಜುನಾಥ ದೇವಸ್ಥಾನದ ನಮ್ಮ ಮಂಜುನಾಥ ದೇವ್ರಿಗೆ ದರ್ಶನ ತಗೊಳ್ಕಂದ್ ಹೆಂಗ್ರಿ? ಹಾ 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 ಸಿಕ್ಕಾಪಟ್ಟೆ ಪಾಳೆ ಐತಿ ನೋಡ್ರಿ, ಕಂಡಾಪಟ್ಟಿ ಮಂದಿ ಅದಾರ ಇಲ್ಲಿ. ನನಗ ಅನ್ಸು ಮಟ್ಟಿಗೆ ಒಳಗ್ ಮೊಬೈಲ್ ಅದು ಪರ್ಮಿಷನ್ ಇಲ್ಲ, ವಿಡಿಯೋಗ್ರಫಿ ಫೋಟೋಗ್ರಫಿ ಒಳಗ್ ದೇವಸ್ಥಾನ ಒಳಗ್ ಪರ್ಮಿಷನ್ ಇಲ್ಲ. ಆದ್ರೆ ಬಟ್ ಇಲ್ಲಿ ಮಾಡ್ಬೋದು ನನ್ಗೆ ಅನ್ಸ್ತೈತಿ. ಯಾಕಂದ್ರೆ ಏನಾದ್ರೂ ಅಲ್ಲಿ ಬೋರ್ಡ್ ಕಂಡಿಲ್ಲ, ಬೋರ್ಡ್ ಕಂಡತಂದ್ರ ನಾವು ಮಾಡು ಪರ್ಮಿಷನ್ ಇಲ್ಲ ಅಂತ ನಾವು ತಿಳ್ಕೊಬೋದು. ಈಗ ತಾನೇ ಒಳಗ್ ಹೊಂಟೀವ್ರಿ. ಈಗ ಎಲ್ಲಿ ಮಟ್ಟ ದರ್ಶನ ಸಿಗ್ತೈತೆ ಎಲ್ಲ ತೋರಿಸ್ತೀನಿ ನಿಮಗೆ. ಓಕೆ, ಸ್ಟೇ ಟ್ಯೂನ್, ಹಿಂಗ ನೋಡ್ತಾ ಇರಿ. ಮಂಜುನಾಥ ಸ್ವಾಮೀಜಿಯವ್ರದ್ದು ದರ್ಶನ ಸಿಗ್ತಾರೆ. ಒಳಗೆ ದರ್ಶನ ತಗೊಂಡಿವು. ಆದ್ರೂ ಒಳಗೇನು ಫುಟೇಜ ಫೋಟೋ ಮತ್ತು ವಿಡಿಯೋಸ್ಗಳು ಮಾಡಕ್ ಪರ್ಮಿಷನ್ ಇದ್ದಿದ್ದಿಲ್ಲ. ಬಟ್ ಈಗ ಹೊರಗೆ ಬಂದ್ಗಳನ್ನ ಮಾಡೇನ್ರಿ, ಅದು ಈಗ ನೋಡೇ ಬಿಟ್ರಿ ನೀವು. ಪೂರ ದರ್ಶನ ಎಲ್ಲ ತಗೊಂಡಿವಿ, ಎಲ್ಲ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಯಾಕಂದ್ರೆ ಇಲ್ಲಿದ್ ಬಗ್ಗೆ ಬರಕ್ ಕೇಳಿದ್ಯಾ, ಆದ್ರೂ ಇಲ್ಲಿ ಬಂದ್ಗಳಲ್ಲಿ ಇಲ್ಲಿದು ಎಷ್ಟು ಜಾಗೃತ ಐತಿ ಈಗ ಗೊತ್ತಾಗೈತಿ, ಇಲ್ಲಿದ್ ಮಹಿಮಾ ಎಷ್ಟೈತಿ ಈಗ ಗೊತ್ತಾಗೈತ್ರಿ. ಆದ್ರೂ ತುಂಬಾ ರಶ್ ಐತ್ರಿ, ಕಂಡಾಪಟ್ಟಿ ಮಂದಿ ಬಂದಾರ. ನೋಡ್ತಿರ್ಲ ಎಷ್ಟು ಜನ ಅದಾರ ಇಲ್ಲಿ. ಅದ್ರಾಗ ಒಂದ್ 2 ತಾಸ್ ಮಿನಿಮಮ್ 2 ತಾಸ ಆತ್ರಿ. 8ಕ್ಕೆ ಬಂದಿದ್ವಿ, ಪಾಳೆ ಹಚ್ಚಿದ್ದೀವು, ನಮಗ್ 12ಕ್ಕೆ ಪಾಳೆ ಸಿಕ್ಕೈತಿ. 2-2.5 ತಾಸ ಹತ್ತೈತ್ರಿ, 12 11:30ಗೆ ಅದು ಪಾಳೆ ಸಿಕ್ಕೈತಿ. ಆದ್ರೂ ಆ ಪಾಳೆದಾಗ ನಿಂತ್ರು ನಮಗೇನು ಕಾಲ್ ನೋಸಿಲ್ಲ. ಇದು ದೇವ್ರ ಕೃಪಾ ಅನ್ನೋದು. ಎಲ್ಲಿ ಎಲ್ಲೈತಿ ದರ್ಶನಕ್ಕೆ ಐತೆ ಮರ ಕಡೆ, ಆ ಕಡೆ ದರ್ಶನಕ್ಕೆ ಹೋಗೋದೈತಿ. ಇದು ಹೊರಗೆ ಹೋಗ್ತೈತೆ ಏನ್ಸಿದೆ? ಹಾ, ಎಲ್ಲಿ ಈಗ ಪ್ರಸಾದ್ ತಗೊಳಕ್ ಹೊಂಟಿವ್ರಿ. ಒಳಗ್ ಪ್ರಸಾದ ಐತಂದಾರ, ನೋಡುನ್ ಯಾಕಡೆ ಐತ್ ನಮಗ್ ಗೊತ್ತಿಲ್ಲ, ಅದೇ ನೋಡ್ಕೋತಾನ ಹೊಂಟಿವ್. ಆದ್ರ ದರ್ಶನ ಹತ್ರ ಮನ್ಗಂಡ ಆತ್ರಿ, ಮನಸ್ಸಿಗೆ ತಕ್ಕ ದರ್ಶನ ಸಿಕ್ಕೈತಿ.
ತಾನೇ ಪ್ರಸಾದದ ಎಲ್ಲ ತಗೊಂಡು ದೇವ್ರ ದರ್ಶನ ತಗೊಂಡು ಈಗ ನಾವು ಸೀದಾ ಹೊಂಟೀವ್ರಿ ನಮ್ಮ ರೂಮ್ ಕಡೆ. ರೂಮಲ್ಲಿ ಹೋಗಿ ಮುಂದಿನ ಪ್ರಯಾಣ ಊರಿಗೆ ಹೋಗೋದೈತೆ. ಸೀದಾ ಏನು ಊರಿಗೆ ಹೋಗೋದು, ಊರಿಗೆ ಎಲ್ಲಿನ ಹಾ ಹೊಸಪೇಟೆ ಬಂತ ಆಸೆ ಹೋಗೋದು, ಅದ್ರಾಗ ಒಂದ್ ಜೊತೆ ಐತಿ.
ಹಾ, ಊರೇ. ಶಿವಮೊಗ್ಗ, ಶಿವಮೊಗ್ಗ, ಶಿವಮೊಗ್ಗ.
ಹಾ ಹಾ ಶಿವಮೊಗ್ಗ ಹೋಗೋದೈತ್ರಿ.
ಜೋಗ್ ಫಾಲ್ಸ್
ಅಲ್ಲಿ ಫಾಲ್ಸ್ ನೋಡೋದೈತೆ, ವಾಟರ್ ಫಾಲ್ಸ್.
ನೋಡು. ಟೈಮ್ ಇದ್ರೆ ಹೋಗೋಣ.
ಟೈಮ್ ಇರಂಗಿಲ್ಲ ಮರೆ, ಟೈಮ್ ಇರಂಗಿಲ್ಲ. ಬಾ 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 ನಮಗ. ಈಗ ದರ್ಶನದ ಎಲ್ಲ ಹೋಗತ್ತಂಗ ಆಗತ್ರಿ. ದರ್ಶನ ತಗೊಂಡ್ ಈಗ ಸೀದಾ ಹೊಂಟಿವಿ ರೂಮಿಗೆ. ರೂಮಿಗೆ ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಸೀದಾ ಬಿಟ್ಟು ಬಿಡುದು. ಹಂಗೋ ರೂಮಿಂದ 24 ತಾಸು ಐತಿ.
ಒಂದ್ 10 ನಿಮಿಷ, ಒಂದ್ 5 ನಿಮಿಷ ಅಂದ್ರೆ.
ಕುಂದ್ರಣ. ಹಾ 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 ಮಳೆ ಹತ್ರ ಸಿಕ್ಕಾಪಟ್ಟೆ ಮಳೆ ಐತಿ ಇಲ್ಲಿ. ರೂಮ್ ಒಳಗಿಂದ ಚೆಕ್ಔಟ್ ಮಾಡ್ಕೊಂಡಿರಿ. ಚೆಕ್ಔಟ್ ಮಾಡ್ಕೊಂಡ್ ಸೀದಾ ಈಗ ಗಾಡಿ ಬಿಡಾಕತ್ತೀರಿ. ಈಗ ಇಲ್ಲಿಂದ ಮನೆಗೆ ಹೋಗೋದೈತಿ. ಅದಕ್ಕಿಂತ ಮುಂಚೆ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದೆ. ಚಿಕ್ಕಮಂಗ್ಳೂರ್ ಒಂದೊಂದ್ ಪ್ಲೇಸ್ ಐತಿ, ಒಂದ್ 15 ಕಿಲೋಮೀಟರ್ ಒಂದೊಂದ್ ಪ್ಲೇಸ್ ಐತಿ. ಅಲ್ಲಿ ಹೋಗೋದ್ ಪಾಸಿಬಲ್ ಆತಂದ್ ಅದು ತೋರಿಸ್ತೀನಿ ನಿಮ್ಗೆ. ಸಹ್ಯಾದ್ರಿ ಹೋಟೆಲ್ ಹೋಗಿದ್ದು, ಬೆಸ್ಟ್ ಹೋಟೆಲ್ ಐತಿ ಇದು. ಅಂದ್ರ ಬೆಸ್ಟ್ ಲಾಡ್ಜ್ ಐತಿ. ಇಲ್ಲಿ ಎಲ್ಲಾ ತರ ಸಿಗ್ತೈತಿ, ಊಟಕ್ಕೂ ಸಿಗ್ತೈತಿ. ಅಂತ ಕಡೆ ಸೈಡ್ ಇವ್ರದ ಐತಿ ಊಟಕ್ಕದು. ಊಟದ್ದು ಮನ್ಗಂಡ್ ಗಿಚ್ಚ ನಮ್ ಊಟ ಐತ್ರಿ. ಮತ್ತ ರೂಮ್ ಅದು ಮನ್ಗಂಡ್ ಫಸ್ಟ್ ಕ್ಲಾಸ್ ಐತಿ. ಚಲೋ ಐತ್ರಿ ಇಲ್ಲಿದೆಲ್ಲ. ಇಸ್ಕಿ ಮ್ಯಾಗಿಂದ ತೆಂಗಿನ ಪರ್ಕಿ ಬಿತ್ತು ನೋಡ್ರಿ ಗಿಡದ. ಈಗ ಎಲ್ಲಾ ಸೆಟಪ್ ಎಲ್ಲ ಹಾಕೊಂಡ್ ರೆಡಿ ಆಗ್ಬಿಟ್ಟಿವ್, ಎಲ್ಲಾ ಪ್ಯಾಕ್ ಆಗ್ಬಿಟ್ಟು. ಮಳಿ ಬೆಕ್ಕದಂಗ್ ಚಟ್ಟ ಜಡಿಲಿ. ಅದ್ರಾಗ ನಾವ್ ಹೊರಗ್ ಕಾಲಿಡನ ಮಳಿನೂ ಶುರು ಆತ್. ಮತ್ತ ವಿನಾಯಕರ್ ನಿಂತಿತ್ತ, ಮಸ್ತ್ ಶುರು ಆಗ್ಬಿಟ್ಟೈತಿ. ಈಗ ಎಲ್ಲಾ ಪ್ಯಾಕ್ ಆಗಿ, ಪೂರ ಪ್ಯಾಕ್ ಆಗಿ, ಹೆಲ್ಮೆಟ್ ಅದು ಹಾಕೊಂಡ್ ಗಿಮ್ಮನ್ ದಾರಿ ಬಿಡುದ್ರಿ. ಚಿಕ್ಕಮಂಗ್ಳೂರ್ ತನ ಘಾಟ್ ಐತಿ. ಘಾಟ್ ಸೆಕ್ಷನ್ದಾಗ ತೋರ್ಸುದು ಆತಂದ್ ತೋರಿಸ್ತೀನಿ. ಇಲ್ಲಿ ಈಗಂದ್ರ ಆಗ್ಲಿಕ್ಕಂದ್ರ ಏನ್ ನಿರ್ವಾಹ, ಯಾಕಂದ್ರ ಮತ್ತ ಮಳಿನ ಬಿರ್ಸೈತ್ರಿ. ಘಾಟ್ ಸೆಕ್ಷನ್ ದಾಗ ತೆಗಿಬೇಕಂದ್ರ ಏನ್ರ ಒಂದ್ ದೇವ್ರ ಪುಣ್ಯದಿಂದ ಚಲೋತ್ನಾಗ ಎಲ್ಲ ಆಗಲಿ, ಇದೇ ಬೇಡ್ಕೋತೀನಿ, ಮತ್ತೇನಿಲ್ಲ. ಓಕೆ, ಈಗ ನಾವಂತ ಹೊಂಟಿವ್ರಿಗೆ ಗಾಡಿ ತೆಗಾಕತ್ತಾನ ಅಲ್ಲಿದ್ದು. ಏನಂತ ಮರೆ ಬರ್ತದಿಲ್ಲ, ಅಲ್ಲಿ ಗಾಡಿ ಐತ್ರಿ. ಅದೇ ಬೈಕ್ NS bike ಅಂತ ನಾವು ಹೊಂಟಿವ್. ನಡ್ರಿ ಹಂಗಾರ ಸಿಗ್ತೀವ್, ಹೋಗುಣ.
ಓ ದೆಪ್ಪಲೆಯವರ.
ಬೆಂಕಿ ಬೆಂಕಿ ಬಬಲದೇ.
ಓಹೋ, ಲಾ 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 ಲಾ. ಕೆಳಗ್ ಹೋಗ್ಬೇಡ್ರಿ, ಆ ರೀತಿ ಆಗೈತಿ ಇಲ್ಲಿ. ನೋಡ್ರಿ, ಮಂಗ್ಯಾಗಳು ಬಾಳ ಕೈಯಾಗ ಕಸ್ಕೊಂತಿರ್ತಾವ ಮತ್ತೆ ಹುಷಾರ್. ಅಬ್ಬಾ ಬಾ ಬಾ ಬಾ, ಏನು ಕಾಣಲಾಗೈತು ಮರ. ಊಟದ ಆಗೈತಿಲ್ಪ. ಮಂಗ್ಯ ನೋಡ್ರಿ, ಮಂಗ್ಯ ಅಂತ ಅದ ಬಿಳಿ ಮಂಗ್ಯ. ನಾವು ಒಂದ್ ವಾರ ನಿಂತು ಒಂದ್ ಅವಕರ್ಗತಿನ ಆಗ್ಬಿಡ್ತೀವಿ ಮನಗಂಡ ಬ್ಯಾಳಗ. ಏನು ಮರ, ಸುಮ್ ಇವತ್ತು ಬಂದೀವಿ, ಸುಮ್ ಕುಂದ್ರ. ಅಲ್ಲ ನೀನು ಏನು ಮಾಡಂಗಿಲ್ಲ, ಮನುಷ್ಯರ ಹೋಗೋದಲ್ಲ ಕಡಿತಾವ. ಈಗ ಇಲ್ಲಿ ದಾರಿ ಐತ್ರಿ ಇಲ್ಲಿ, ಇದೇ ರೂಟ್ ತಿಂತ್ರ ಹಿಂಗ್ ಸೀದಾ ಬಂದ್ವಿ ಈ ಕಡೆ. ಮನ ಕ್ಲೈಮೇಟ್ ಐತಿ ಈ ಕಡೆ, ಗಿಚ್ ಗಿಚ್ ಕ್ಲೈಮೇಟ್ ಐತಿ. ಇದೇ ರೂಟ್ ತಿಂದ್ರ ಹೊಂಟಿವ್ ಚಿಕ್ಕಮಂಗ್ಳೂರ್ಗೆ ಹೊಂಟಿವಿ ಈಗ ಸೀದಾ. ಮುಂದತ್ರು ಅಲ್ಲಿ ಏನು ಕಾಣಲಾಗೈತಿ, ಪೂರಾ ಅಲ್ಲಿ ಮೋಡ ಐತಿ. ಈ ಕಡೆ ಹೋದ್ರ ಮೋಡ, ಮತ್ತ ಈ ಸೈಡ್ ಹೋದ್ರೂ ಮೋಡ ಐತಿ ಪೂರಾ. ಮುಂದಿನ ಗಾಡಿ ಬಂದಂದ್ರೆ ಏನೂ ಕಾಣಂಗಿಲ್ಲ ಗುರು. ಬಾ ಮ್ಯಾಗರ ಬಾರು ಮರ. ಏ ಏ ಕೈಯಾಗ ಕಸ್ಕೋತಾವ. ಹಾ ಹಾ, ಏನು ಸುಂದರವಾಗಿ ದೃಶ್ಯ ಗುರು. ಮನೆಗಾಡ ಗಿಚ್ಚನಂತ ಲೊಕೇಶನ್ ಮಾಡಿ ನಾವು ನಿಂತೀರಿ ಇಲ್ಲಿ. ಹಿಂದೆ ಇಲ್ಲಿಂತ್ರ ಮ್ಯಾಗಿಂತ್ರ ನೀರ್ ಬೀಳತ್ತ, ಮಳೆ ಹತ್ರ ನಮ್ಗೇನು ಅನ್ಸಲಾಗೈತಿ ಇಲ್ಲಿ. ಆದ್ರ ಬಟ್ ಮ್ಯಾಗಿಂತ್ರ ಎಲ್ಲಿಂತ್ರ ನೀರ್ ಬೀಳತ್ತ ದೇವ್ರಿಗೆ ಗೊತ್ತದ. ಸ್ವರ್ಗೊಳಗಿಂತ ನೀರ್ ಬದಾರ್ಥ ಬೀಳತ್ತಾವ ನೋಡ್ರಿ. ಕ್ಲೈಮೇಟ, ಕ್ಲೌಡ್ ನೋಡ್ರಿ, ಕ್ಲೌಡ ತಳಗಿನ ಹತ್ರ ಏನು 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 ಕಾಡಲಾಗೈತದು, ಕೇಳಕ್ ಹೋಗ್ಬೇಡ್ರಿ ನೀವು. ಏನು ಕಾಣಲಾಗ, ತಳಗೆಲ್ಲ ರೋಡ್ ಅದಾವು. ಇಲ್ಲಿಂತ ಬಿದ್ರೆ ಸೀದಾ ತಳಗ. ಗೋಯಿಂಗ್ ಟು ಕೇಲ್ಪತ್ತ ನಾಟಕ ಬಂತ. ಪೂರ ಇಳಕಲೈತಿ. ಬ್ಯಾಡ ಮರ, ಆ ಕಡೆ ಹೋಕ್ಕಿ ಸುಮ್ಮನೆ ತಾಯ್ಕೋತ ಇದು ಮಾಡ್ಕೋತ. ಹಾ, ಮನುಷ್ಯನ್ ತಕ್ಕ ಪ್ಲೇಸ್ ಇದೇ ಇದೇ. ಇದ್ರ ಸಲುವಾಗಿ ನಾವು ಗುದ್ದಾಡಕತ್ತಿದ್ದೀವಿ, ಇಷ್ಟು ದಿನ ಅಡ್ಡಾಡಕತ್ತಿದ್ವಿ ಇದೇ ನೋಡೋ ಸಲುವಾಗಿ. ಏನ್ ಬೇಕ್ರಿ ಜೀವನದಾಗ? ನೋಡಿ, ಇಂಥ ಸಿಕ್ತಂದ್ರ ಸಾಕ, ಸಾರ್ಥಕ ಐತಿ ಜೀವನ. ಅಲ್ಲಿ ನೋಡ್ರಿ, ಅಲ್ಲಿಂತ್ರ ಪೂರ ಎಲ್ಲ ನೀರದು ಬೀಳಕತ್ತಾವ ಇಲ್ಲಿ, ಇಲ್ಲಿಂತ್ರ ನೀರ್ ಬೀಳತ್ತಾವ. ಅದು ಪ್ಲೇಸ್ ಮನಗಂಡ. ಆ ಹಾ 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 ಹಾ. ಅಯ್ಯಪ್ಪೋ, ಏನದು? ಈ ಹಾ ಗಿಚ್ ಗಿಚ್ ಪ್ಲೇಸ್ ಐತಿ.
ಎಲ್ಲೆಲ್ಲಿ ನಮಗ್ ಪಾಯಿಂಟ್ ಕಾಣ್ತಾವ ಅಲ್ಲೆಲ್ಲಿ ಬರೀ ನಿಂದ್ರಕೋತನ ಹೊಂಟಿವ್ರಿ. ಆಹಾ, ಏನ್ ನಿಸರ್ಗ ರಮ್ಯ ದೃಶ್ಯ ಐತಿ ಗೊತ್ತೈತೇನ್ರಿ? ನಿಮಗ್ ತೋರಿಸ್ತೇನೆ ನಾನು. ಸೌಂಡ್ ನಿಮಗ್ ಕೇಳಿಸ್ತೈತಲ್ ಗೊತ್ತಿಲ್ಲ, ಬಟ್ ತೋರ್ಸೋ ಪ್ರಯತ್ನ ಅಂತ ಮಾಡ್ತೀನಿ ನಾನು. ನೋಡ್ರಿ, ಆಹಾ, ಏನ್ರಿ ಗುರು ಇದು? ನೋಡ್ರಿ, ಇದು ಮಣಗಾಣ್ ಪ್ಲೇಸ್ ಐತ್ರಿ. ನೀರ್ ಎಷ್ಟ್ ಅಲ್ಲಿಂದ ನೀರ್ ಬರತ್ತಾರ ಮ್ಯಾಗಿಂತ್ರ. ಸ್ವರ್ಗೊಳಗಿಂತ ಡೈರೆಕ್ಟ್ ಪದಾರ್ಪಣೆ ಆಗಾಕತ್ತೈತಿ ಇಲ್ಲಿ. ಹಂಗ ಸೀದಾ ಮ್ಯಾಗಿಂತ ನೀರ್ ಬಂದ ಇಲ್ಲಿ ಹೊಂಟ ಸೀದಾ. ಸ್ಪೆಷಲ್ ಚಿತ್ರದುರ್ಗ ಯಾವ್ದಿದು? ಈರುಳ್ಳಿ ದಾಸೆ ನೋಡೋಣ, ಟೇಸ್ಟ್ ಮಾಡಿ ನೋಡೋಣ. ಶಾಪೂರ್ ಟೋಲ್ ಪ್ಲಾಜಾ ಬಂದಿವ್ರಿ. ಇಲ್ಲಿ ಚಾ ಕುಡಿಯಾಕತ್ತೀವಿ. ಒಂದ್ ಮಿನಿಮಮ್ ಒಂದ್ ಕಂಟಿನ್ಯೂ ಎಲ್ಲಿಂತ ಬಿಟ್ಟಿವಿ ಅಂದ್ರ ಸ್ಟೇಟ್ ಧರ್ಮಸ್ಥಳದಿಂದ ಬಿಟ್ಟಾರ. ಅಲ್ಲಿಂತ ನಡು ನಡು ನಿಂತೀವಿ. ಮತ್ ಚಿತ್ರದುರ್ಗ ಒಳಗ ಅಲ್ಲಿ ಊಟ ಅದನ್ನ ನಮ್ಮ ರಾಜಾ ಹುಲಿನ ದೋಸ್ತ ಭೇಟಿ ಅದ ಅಲ್ಲಿ. ಅಲ್ಲಿ ಅವರು ಬ್ಯಾಡ ಬ್ಯಾಡ ಅನ್ಕೋತ ಅನ್ಕೋತ ಊಟ ಉಣ್ಸಿದ್ರ. ಅಲ್ಲಿ ಊಟ ಉಂಡಿವು. ಊಟ ಅದು ಮಣಗಂಡ್ ಫೇಮಸ್ ರೀ ಅಲ್ಲಿ. ಉಳ್ಳಾಗಡ್ಡಿ ಏನು ಈರುಳ್ಳಿ ದಾಸೆ ಆತ. ಈರುಳ್ಳಿ ದಾಸೆ ತಿಂದ ಸೀದಾ ಅಲ್ಲಿಂದ ಬಿಟ್ಟಾರ. ಈಗ ಇಲ್ಲಿ ಬಂದ್ ನಿಂತೀವಿ. ಇದು ಮುಂದ್ ಕಾತದ ಶಹಾಪುರ್ ಟೋಲ್ ಪ್ಲಾಜಾ ಐತಿ ಇದು, ಶಹಾಪುರ್ ಟೋಲ್ ಪ್ಲಾಜಾ. ಇಲ್ಲಿ ಚಾ ಕುಡಾಕತ್ತ ನಿಂತೀವಿ. ಗಾಡಿ ಹೊಡೆದಾರ, ಗಿಮ್ಮನ ಹೊಡ್ಕೋತ ಬಂದ್ಬಿಟ್ಟಿವಿ. ಎಲ್ಲಿ ತರಬ್ಲಾರ. ಎಲ್ಲ ಮೈಕೈ ಬ್ಯಾನ್ ಆಗತ್ತಾವ. ಗಾಳಿ ಕಂಡಪಟ್ಟಿ ಗಾಳಿ ಇತ್ತು. ಆದ್ರೂ ಹಂಗ ಗುದ್ದಾಡ್ಕೊ ಒದ್ದಾಡ್ಕೊತ ಬಂದೀವ್ರಿ. ಇನ್ನೇನು ಭಾಳ ಇಲ್ಲ, ಒಂದು 130 ಕಿಲೋಮೀಟರ್ ಉಳ್ದೈತಿ ಊರ. ಒಂದ ಹರ್ಕ್ಯಾಗ ಹೋಗ್ಬಿಡ್ತೀವಿ. ಅದ್ರಾಗ ಇಲ್ಲಿ ಇದಕ್ಕೆ ಹೋಗ್ಬೇಕು ಪ್ಲ್ಯಾನ್ ಇತ್ತು, ಬಟ್ ಕತ್ಲಾಗತ್ತಲ್ರಿ, ಕ್ಯಾನ್ಸಲ್ ಮಾಡಿದ್ವಿ. ಮತ್ತೆ ಇಂಥ ರಾತ್ರಿ ಟೈಮ್ದಾಗ ಇಂಥ ಚಾ ಸಿಕ್ತಂದ್ರೆ ಸ್ವರ್ಗ ಸ್ವರ್ಗ. ಮಜಾ ಬರ್ತೈತಿ, ಮಜಾನೇ ಬೇರೆ ಬರ್ತೈತ್ರಿ ಅದು.